ನೆಕ್ಸ್ಟ್ ಕ್ವೆಶನ್ ದ ಪರ್ಸನ್ ಹೂ ವಾಸ್ ಸ್ಲೀಪಿಂಗ್ ಇನ್ ದ ಶೇಡ್ ವಾಸ್ ಅಂತ ಇದೆ ಓಲ್ಡ್ ಸರ್ವೆಂಟ್ರಿ ಅದು ಓಕೆ ನೆಕ್ಸ್ಟ್ ಆಪ್ಷನ್ ಬಿ ಆಗತ್ತೆ ಓಲ್ಡ್ ಸರ್ವೆಂಟ್ ಅದು ಕೂಡ ಆಮೇಲೆ ದ ವರ್ಡ್ ಲೇಜಿಯಸ್ಟ್ ಮ್ಯಾಚಸ್ ಈಸ್ ವಿತ್ ಅಂತ ಇದೆ ಸರ್ ಆಗತ್ತೆ ಆಮೇಲೆ ನೆಕ್ಸ್ಟ್ ದಸಾಕ್ ಕುಡ್ ನಾಟ್ ಕೀಪ್ ದ ಸರೌಂಡಿಂಗ್ಸ್ टेडी बिकॉस अगे रेट आंसर बंद आपशन ए द ओनर डिड नाट प्र द ग्रा कटर्शन ए रईट आंसर आगते नैक्स्ट क्वेश्चन द नाइबर्स बिकेम इलाक अबउ द ब्लैक मार्केट द अंडरलैंड वर्ड इस वर्ड इन दिसन रेफर्स टू अबिंग अबउ इंपार्टेंट थिंग ओके ನೆಕ್ಸ್ಟ್ ದಿವನ್ ಪ್ಯಾಸಸ್ ದಿಕ್ಲರೇಷನ್ ಸ್ಟೇಟ್ಮೆಂಟ್ ಯು ಕುಡ್ ನಾಟ್ ಥಿಂಕ್ ಆಫ್ ಬೈಯಿಂಗ್ ಎನಿ ಆರ್ಟಿಕಲ್ ಮೇಡ್ ಆಫ್ ಐರನ್ ಟಿಲ್ ಆಫ್ಟರ್ ದ ವಾರ್ ವಾಸ್ ಮೇಡ್ ಬೈ ನೈಬರ್ಸ್ ಇನ್ ದ ಬಿಗೇನಿಂಗ್ ಆಫ್ ದ ದ ದನಿಮಿನೇಟ್ ಇನ್ ಬಂಗ್ಲೋ ವೇರ್ ಅಂತಂದಿದೆ ಟೇಕಿಂಗ್ ಅ ರೆಸ್ಟ್ ಆಫ್ಟರ್ ಲಂಚ್ ಇದು ಬರುತ್ತೆ ನೆಕ್ಸ್ಟ್ ಕ್ವಶನ್ ದ ಪ್ರಾಪರ್ ಸಿನಾನಿಮ್ ಆಫ್ ಅಪಾತಿ ಅಂತನಿದೆ ಸೊ ಇದು ಅನ್ ವೀಲಿಂಗ್ ಓಕೆ ನೆಕ್ಸ್ಟ್ ಪೋಯಮ್ಗೆ ಸಂಬಂಧಪಟ್ಟಂತ ಒಂದಿಷ್ಟು ಪ್ರಶ್ನೋತ್ತರಗಳು ದ ಮೇನ್ ಥೀಮ್ ಆಫ್ ದ ಪೋಯಮೀಸ್ ಅಂತನಿದೆ ಪೆಟ್ರಿಯೋಟಿಸಮ್ ಇದು ಬರುತ್ತೆ ನೆಕ್ಸ್ಟ್ ಹರ್ ಸೈಟ್ಸ್ ಡ್ರೀಮ್ ಹ್ಯಾಪಿ ಆಸ್ ಹರ್ ಡೇ ಲರ್ನ್ ಆಫ್ ಫ್ರೆಂಡ್ಸ್ ಇನ್ ಹಾರ್ಟ್ ಪೀಸ್ ಅಂಡರ್ ಇಂಗ್ಲೆಂಡ್ ಇಂಗ್ಲಿಷ್ ಹ್ಯಾವನ್ ದ ಲೈನ್ಸ್ ಆಫ್ ಪೋಯಮ್ ಶೋಸ್ ಪೋಯರ್ಸ್ ಅಂತಂದಿದೆ ಇದು ಇಂಗ್ಲೆಂಡಿನ ಬಗ್ಗೆ ಹೇಳುತ್ತೆ ಸೊ ಆಪ್ಷನ್ ಎ ರೈಟ್ ಆನ್ಸರ್ ರೀ ನೆಕ್ಸ್ಟ್ ಕ್ವಶನ್ ದ ಪ್ರೇಸ್ ರಿಚರ್ ಡಸ್ಟ್ ಮೀನ್ಸ್ ಅಂತಂದಿದೆ ಸೊ ಇದಕ್ಕೆ ಆಪ್ಷನ್ ಸಿ ಆಗತ್ತಾ ಟು ದ ಡೆಡ್ ಸೋಲ್ಜರ್ಸ್ ಬಾಡಿ ಬರುತ್ತೆ ಆಮೇಲೆ ಇನ್ ಅಟ್ ಪೀಸ್ ಅಂಡರ್ಲೈನ್ ಇಂಗ್ಲಿಷ್ ಹೆವನ್ ಅಂಡರ್ ಆ್ಯಂಡ್ ಇಂಗ್ಲಿಷ್ ಹೆವನ್ ಇನ್ ದ ಅಬೌವ್ ಸೆಂಟೆನ್ಸ್ ಪಿ ಸೆನಾನಮ್ ಕೇಳಿದಾರೆ ಶಾಂತಿ ಇದ್ರ ಫಿರ್ ಸೆನಾನಮ್ ಕೇಳಿದಾಗ ಇಲ್ಲಿ ಆಪ್ಷನ್ ಬಿ ಬರುತ್ತೆ ಟ್ರ್ಯಾನ್ಕ್ವೆಂಟ್ಲಿ ಅಂತಂದೈತಲ್ಲ ಅದು ಬರುತ್ತೆ ಆಮೇಲೆ ನೆಕ್ಸ್ಟ್ ಇನ್ ದ ಪೋಯಮ್ ದ ಪೋಯೆಟ್ ವಿಶ್ಡ್ ಟು ಡೈ ಆಟ್ ಅಂತಂದಿದೆ ಫಾರಿನ್ ನೆಕ್ಸ್ಟ್ ದ ಪೋಯಟ್ ರೊಮ್ಯಾಂಟಿಸೈಜ್ಡ್ ದೋರ್ಟಿಯಲ್ ಆಫ್ ಅಂತಂದಿದೆ ಇದಕ್ಕೆ ಇಂಗ್ಲೆಂಡ್ ಬರುತ್ತೆ ನೆಕ್ಸ್ಟ್ ಇನ್ ದಿಸ್ ಪೋಯಮ್ ದ ಪೋಯಟ್ ಫರ್ಸೌನ್ ಅಂತ ಅಂತಂದಿದೆ ಇದು ಕೂಡ ರೀ ನೆಕ್ಸ್ಟ್ ಆಫ್ ದ ಫಾಲೋಯಿಂಗ್ ವರ್ಡ್ಸ್ ದ ವನ್ ದಟ್ ಹ್ಯಾಸ್ ಟು ಸಿಲಾಬಲ್ ವರ್ಡ್ ಅಂತಂದಿದೆ ಎಸ್ ಇಲ್ಲಿ ಆಪ್ಷನ್ ಸಿ ಆಗುತ್ತೆ ಅಗ್ರಿ ರೈಟ್ ಆನ್ಸರ್ ಆಗುತ್ತೆ ನೆಕ್ಸ್ಟ್ ಲೀಲಾ ಲುಕ್ಡ್ ಡ್ಯಾಶ್ ದ ವಿಂಡೋ ದ ಕರೆಕ್ಟ್ ವರ್ಡ್ ದ ಬ್ಲಾಂಕ್ಸ್ ಅಂತಂದೈತಿ ಇದು ಥ್ರೋ ಆಗುತ್ತೆ ಆಪ್ಷನ್ ಸಿ

ನೆಕ್ಸ್ಟ್ ಐವತ್ತೊಂದನೇ ಪ್ರಶ್ನೆ ಟ್ರಾನ್ಸ್ಕ್ರಿಪ್ಷನ್ಸ್ ಇನ್ ರೈಟಿಂಗ್ ಪ್ರಾಕ್ಟಿಸ್ ಮೀನ್ಸ್ ದ ರಿಪ್ಲಿಕೇಶನ್ ಆಫ್ ದ ಆಕ್ಚುಯಲ್ ಅಬ್ಜೆಕ್ಟ್ಸ್ ಆರ್ ಕಾಲ್ಡ್ ಅಂತಿದೆ ಅಂದ್ರೆ ನೈಜತೆಯನ್ನ ತೋರಿಸ್ಕೊಡ್ತಕ್ಕಂಥವು ಅಂತ ಅಂದಾಗ ಇದು ಮಾಡಲ್ಸ್ ಆಗುತ್ತೆ ನೆಕ್ಸ್ಟ್ ಒನ್ ಆಫ್ ದ ಬೆಸ್ಟ್ ಅಪ್ರೋಚಸ್ ವಿಚ್ ಯೂಸಸ್ ರಿಯಲ್ ಲೈಫ್ ಟಾಸ್ಕ್ಸ್ ಟು ಪ್ರಮೋಟ್ ಇಂಗ್ಲಿಷ್ ಲ್ಯಾಂಗ್ವೇಜ್ ಲರ್ನಿಂಗ್ ಈಸ್ ಅಂತಂದಿದೆ సో ఇది రైట్ ఆన్సర్ ఆప్షన్ ఏ టాస్క్ బేస్డ్ లెర్నింగ్ నెక్స్ట్ క్వశ్చన్ క్వెస్ ప్రశ్న ద సాస్ అప్రోచ్ స్టాండ్స్ ఆఫ్ సో ఆప్షన్ ఆప్షన్ సి సారీ బి ఇోప్షన్ సిరల్ ఓరల్ సిచువేషన్ ఫిఫ్త్ ద హుమినాస్టిక్ అప్రోచ్ వైల్ టీచింగ్ ఇంగ్లీష్ ఇన్ క్లాస్ రూమ్ ప్రొడ్యూస్ డస్ నాట్ ఫాలోడ్ అంత సో అదే రైట్ ఆన్సర్ బాట ఆప్షన్ ఏ ദ എബിറ്റി ടു മാനിഫുലേറ്റ് ാംഗ്വേജ് ഇൻ സോഷ്യൽ കണ്ടെന്റ്സ് അത് അത് ഐറ്റ് ആൻസർ ആകെ നെക്സ്റ്റ് കൺസ്റ്റൂഷൻ ഇൻ ്വേജ് ടീച്ചിങ് ഇമ്പസൈസസ് അനു സോ അതൊക്കെ ആപ്ഷൻ സി ആകെ ആൻസർ ലർനസ് ടൂ കക്ട് ദർ ഓൺ അണ്ടർസ്റ്റാണ്ടിംഗ് അല്ല അത് റൈറ്റ് ആൻസർ ആകൻസ് ദ ഫാസ്റ്റ പീരിയഡ് फॉर्वेज डेन्ट अः चाइल्डी ಸೊ ಇದಕ್ಕೆ ಆಪ್ಷನ್ ಡಿ ಆಗುತ್ತೆ ಗ್ರೂಪ್ ಆರ್ ಫೇರ್ ವರ್ಕ್ ಇತ್ತಲ್ಲ ಅದ್ರ ರೈಟ್ ಆನ್ಸರ್ ಆಗುತ್ತೆ ಆಮೇಲೆ ಸಿಕ್ಸ್ ಕ್ವಶನ್ ದ ವರ್ಡ್ ದ ವರ್ಡ್ಸ್ ವಿಚ್ ಹಾವ್ ಐಡೆಂಟಿಫಿಕಲ್ ಸೌಂಡ್ ಆ್ಯಂಡ್ ಸ್ಪೆಲ್ಲಿಂಗ್ ಅಸೋಸಿಯೇಟೆಡ್ ವಿತ್ ಟೂ ಅಂಡರ್ ಇನರ್ಲೇಟೆಡ್ ಮೀನಿಂಗ್ಸ್ ಆರ್ ಹೋಮೋಫೋನ್ಸ್ ಆಮೇಲೆ ವೇರಿಯಸ್ ಫಾಲಿಸೇಮ್ ಅಂತಂದಾಗ ಅಂತಂದ್ರೆ ಇಲ್ಲಿ ಆಪ್ಷನ್ ಸಿ ಆಗತ್ತೆ ನೋಡಿ ಒನ್ ವರ್ಡ್ ಕ್ಯಾರಿಯರ್ ಸರ್ವ್ಡ್ ಓಕೆ ಸರ್ವರ್ ಡಿಫ್ರೆಂಟ್ ಸೆನ್ಸ್ ಆರ್ ರಿಲೇಟೆಡ್ ಮೀನಿಂಗ್ ಸೊ ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತಾ ಸೊ ಇದಿಷ್ಟು ಇಂಗ್ಲೀಷ್ಗೆ ಆನ್ಸರ್ ಆಗಿತ್ತು ರೀ ಸೊ ಸೈಕಾಲಜಿ ಒಂದು ಉಳಿತಿದ್ರಲ್ಲಿ ಸೊ ಅದನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಥ್ಯಾಂಕ್ ಯು